ಚಿತ್ರಾವತಿ ಡ್ಯಾಂ ನಿರ್ಮಾಣದ ಕೀರ್ತಿ ಎನ್ ಸಂಪಂಗಿ ಸಲ್ತದೆ, ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ. ನನಗೆ ಒಂದು ಕಡೆ ದುಃಖ, ಮತ್ತೊಂದು ಕಡೆ ಸಂತಸ. ಕಾರಣ, ನನಗೆ ಬೆನ್ನೆಲುಬಾಗಿದ್ದ ನನ್ನ ಸಹೋದರ ರಾಜು ಕೆಲ ದಿನಗಳ ಹಿಂದೆ ಅನಾರೋಗ್ಯದಿಂದ ಮೃತಪಟ್ಟಿರೋದು ವಿಷಾದದ ಸಂಗತಿ ಅಂತ ಹೇಳ್ತಾ ತಮ್ಮನನ್ನ ನೆನೆದು ಮಾಜಿ ಶಾಸಕ ಹಾಗೂ ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮ ಮಂಡಳಿ ಅಧ್ಯಕ್ಷ ಎನ್ ಸಂಪಂಗಿ ಭಾವುಕರಾಗಿ ಕಣ್ಣೀರಾಕಿದ್ದಾರೆ. ಪಟ್ಟಣದ ಸಂತೆಬೀದಿ ರಸ್ತೆ ಬಳಿ ಇರುವ ರಾಮಕೃಷ್ಣ ಕಲ್ಯಾಣ ಮಂಟಪದಲ್ಲಿ ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷ ಹಾಗೂ ಮಾಜಿ ಶಾಸಕರು ಹಾಗೂ ಕರ್ನಾಟಕ ನೂತನ ಉಗ್ರಾಣ ನಿಗಮ ಮಂಡಳಿ ಅಧ್ಯಕ್ಷರಾಗಿ ನೇಮಕಗೊಂಡ ಎನ್ ಸಂಪಂಗಿ ಅವರಿಗೆ ಬೆಂಬಲಿಗರು ಅಭಿನಂದನಾ ಕಾರ್ಯಕ್ರಮ ಮತ್ತು ಎನ್ ಸಂಪಂಗಿ ಸಹೋದರ ದಿವಂಗತ ಎನ್ ರಾಜು ಅವರಿಗೆ ನುಡಿನಮನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಎಸ್ ಎನ್ ಸುಬ್ಬಾರೆಡ್ಡಿ ಅವರು ಸತತವಾಗಿ ಮೂರು ಬಾರಿ ಶಾಸಕರಾಗಿದ್ದಾರೆ. ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ನನಗೆ ಉಗ್ರಾಣ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ನೀಡಿರೋದು ಸಂತಸ. ಆದರೆ ನಮ್ಮ ಹಿಂದುಳಿದ ಕ್ಷೇತ್ರದ ಅಭಿವೃದ್ಧಿಗಾಗಿ ಶಾಸಕ ಸುಬ್ಬಾರೆಡ್ಡಿ ಅವರನ್ನ ಸಚಿವರನ್ನಾಗಿ ಮಾಡುವಂತೆ ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಬಳಿ ತಿಳಿಸಿದ್ದೇನೆ. ಎಸ್ ಎನ್ ಸುಬ್ಬಾರೆಡ್ಡಿ ಅವರು ಸಚಿವರಾಗಿ, ನಾನು ನಿಗಮ ಮಂಡಳಿ ಅಧ್ಯಕ್ಷನಾಗಿ ನಮ್ಮ ಗಡಿಭಾಗದ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಶ್ರಮಿಸುತ್ತೇವೆ ಎಂದರು. ನಮ್ಮ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ನಾಯಕರನ್ನ ಎಂದಿಗೂ ಕೂಡ ನಮ್ಮ ಪಕ್ಷ ಕೈಬಿಡೋದಿಲ್ಲ ಅನ್ನೋದಕ್ಕೆ ನಾನೇ ಪ್ರತ್ಯಕ್ಷ ಉದಾಹರಣೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ವರ್ಷದಲ್ಲಿ ಕೈ ಹಿಡಿದ ನನ್ನ ಈ ಬಾಗೇಪಲ್ಲಿ ಕ್ಷೇತ್ರದ ಜನತೆ ಎಂದಿಗೂ ಸಹ ನನ್ನ ಕೈ ಬಿಟ್ಟಿಲ್ಲ. ರಾಜಕೀಯ ವಲಯದಲ್ಲಿ ಜಯ ಅಪಜಯಗಳು ಸಹಜ. ಆದರೆ ನನ್ನ ಕ್ಷೇತ್ರದ ಜನರ ಭಿಕ್ಷೆಯಿಂದ ಇಂದು ನಾನು ಮತ್ತು ನನ್ನ ಕುಟುಂಬ ಈ ಸ್ಥಾನದಲ್ಲಿದೆ. ಎಂದೆಂದಿಗೂ ನಿಮ್ಮ ಋಣ ತೀರಿಸಲು ಸಾಧ್ಯವಾಗದು ಅಂದರು. ನೂತನವಾಗಿ ಉಗ್ರಾಣ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಆಯ್ಕೆಯಾದ ಎನ್ ಸಂಪಂಗಿ ಅವರನ್ನು ಆತ್ಮೀಯವಾಗಿ ಅಭಿನಂದಿಸಿ ಸನ್ಮಾನಿಸಿ ಮಾತನಾಡಿದ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ, ಈ ಭಾಗದ ಮಾಜಿ ಶಾಸಕರು ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷ ಎನ್ ಸಂಪಂಗಿ ಅವರ ಸಹೋದರ ರಾಜು ಅವರ ಅಗಲಿಕೆ ತುಂಬಲಾರದ ನಷ್ಟವನ್ನು ಉಂಟು ಮಾಡಿದೆ. ರಾಜು ಅವರಿಗೆ ಆತ್ಮೀಯತೆ ಅಧಿಕವಾಗಿತ್ತು. ಎಂದಿಗೂ ಕೂಡ ರಾಜಕೀಯ ಮನೋಭಾವನೆ ಇಲ್ಲದ ಮನುಷ್ಯನಾಗಿದ್ರು. ಸಂಪಂಗಿಯವರು ಸಹ ಎಂದಿಗೂ ಸಹ ನನ್ನ ಬಗ್ಗೆ ಮಾತನಾಡದ ಮಹತ್ವ ವ್ಯಕ್ತಿಯಾಗಿದ್ರು. ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ನಿಷ್ಠಾವಂತ ನಾಯಕರಾಗಿ ವಿವಿಧ ರಾಜ್ಯಗಳಿಗೆ ಉಸ್ತುವಾರಿಯಾಗಿ ಪಕ್ಷಕ್ಕೆ ಸೇವೆ ಸಲ್ಲಿಸಿದ್ದಾರೆ. ಅವರ ಒಂದು ನಿಷ್ಠೆಯ ಸೇವೆಯನ್ನು ಗುರುತಿಸಿದ ನಮ್ಮ ಕಾಂಗ್ರೆಸ್ ಸರ್ಕಾರ ಉನ್ನತ ನಿಗಮ ಮಂಡಳಿ ಸ್ಥಾನ ನೀಡುವ ಮೂಲಕ ನಿಷ್ಠಾವಂತರನ್ನ ಎಂದಿಗೂ ಕೈಬಿಡೋದಿಲ್ಲ ನಮ್ಮ ಕಾಂಗ್ರೆಸ್ ಪಕ್ಷ. ಹಾಗೂ ಮುಖ್ಯವಾಗಿ ನಮ್ಮ ಬಾಗೇಪಲ್ಲಿಯ ಜನತೆ ಕುಡಿಯುವ ನೀರಿನ ಅಭಾವ ಇಲ್ಲದೆ ಇರೋದಕ್ಕೆ ಮುಖ್ಯ ಕಾರಣ ಅದು ಚಿತ್ರಾವತಿ ಡ್ಯಾಂ. ಈ ಒಂದು ಜಲಾಶಯ ನಿರ್ಮಾಣದ ಕೀರ್ತಿ ಎನ್ ಸಂಪಂಗಿ ಅವರಿಗೆ ಸಲ್ತದೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಒಂದು ಕಡೆ ದುಃಖ. ಈ ಕ್ಷೇತ್ರಕ್ಕೆ
ಅಯ್ಯ ಶೇತಿನ ಸೆಕೆಂಡ್ ಶೇತಿನ
ಬಂದಾಗ ನನ್ನ ಜೊತೆಲಿ ಯಾರೂ ಇರಲಿಲ್ಲ.
ಈ ಕ್ಷೇತ್ರ ಕಟ್ಟಿರ್ತೀರ ಬೆಟ್ಟದಷ್ಟು, ಅದು ನಮ್ಗಾಗಲ್ಲ. ಒಂದೇ ಸರಿ ರಿಜೆಕ್ಟ್ ಮಾಡ್ಬಿಡ್ತೀರ ನೀವು. ಯಾವತ್ತೂ ಕೂಡ ಹಂತ ಹಂತವಾಗಿ ಹಂತ ಹಂತವಾಗಿ ಬರ್ಬೇಕಾಗ್ತದೆ. ಅದೆಲ್ಲರಿಗೂ ಕೂಡ ನಾವು ಇವತ್ತೇನಾದರೂ ಒಳ್ಳೇದಾಗಬೇಕು ಅಂತ ಇದ್ರೆ ನಮ್ಮ ಸರ್ಕಾರ ಮುಂದೆ ಅವಕಾಶಗಳು ಕೊಡಬೇಕು. ಅದನ್ನು ನಾನು ಕೂಡ ಮುಖ್ಯಮಂತ್ರಿಯವರಿಗೆ ನಾನು ಕೂಡ ಮಾತಾಡಿದ್ದೀನಿ, ಡಿ ಕೆ ಅವ್ರಿಗೂ ಮಾತಾಡಿದ್ದೀನಿ. ನಮ್ಮ ಭಾಗಕ್ಕಾಗಲಿ, ಬಾಗೇಪಲ್ಲಿಗಾಗಲಿ, ಯಾಕಂದ್ರೆ ಎಲ್ಲರೂ ಆಗಿದ್ದಾರೆ, ಎಲ್ಲ ಎಲ್ಲ ಕಡೆನೂ ಆಗಿದ್ದಾರೆ. ಶಿಡ್ಲಘಟ್ಟ ಆಗಿದ್ದಾರೆ, ಚಿಂತಾಮಣಿ ಆಗಿದ್ದಾರೆ, ಚಿಕ್ಕಬಳ್ಳಾಪುರ ಆಗಿದ್ದಾರೆ, ಗೌರಿಬಿದನೂರು ಆಗಿದ್ದಾರೆ, ಬಾಗೇಪಲ್ಲಿಗೆ ಬಾಗೇಪಲ್ಲಿಗೂ ಆಗ್ಲಿ ಬಿಡಿ. ಯಾಕಂದ್ರೆ ಈ ಜಿಲ್ಲೆ, ಈ ಬಾಗೇಪಲ್ಲಿನೇ ಬಹಳ ಅತಿ ಹಿಂದುಳಿದ ಪ್ರದೇಶ. ಇಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗ ಎಲ್ಲ ಜನಾಂಗದವರು. ಈ ನಡುವೆ ಸ್ವಲ್ಪ ಈ ಲ್ಯಾಂಡ್ ವಿಚಾರದಲ್ಲಿ ಸ್ವಲ್ಪ ಬ- ಬಂದಿರ್ಬೋದು ವಿನ, ಇಲ್ಲ ಅಂದ್ರೆ ನಾವ್ಯಾರು ಕೂಡ ಮಳೆ ಇಲ್ಲದಿದ್ರೆ, ಬೆಳೆ ಇಲ್ಲದಿದ್ರೆ ಉಪವಾಸ. ಇಂಥ ಒಂದು ಭಾಗಗಳಿಗೆ ನಾವು ಕೂಡ ಡೆವಲಪ್ಮೆಂಟ್ ಮಾಡಬೇಕಾದ್ರೆ ಅವ್ರು ಅವ್ರು ಬೇಕಾಗ್ತದೆ. ಆದ್ರಿಂದ.
ಸಂಪಂಗಿಯವರು ಇನ್ನ ಯುವಕ ರಾಜ ಮಾತ್ರ ರಾಜವರಾಗಿತ್ತು. ಮೊನ್ನೆ ಅವರು ನಿಧನರಾದ ಒಂದು ಆತ್ಮೀಯತೆ, ರಾಜಕೀಯ ಏನೇ ಇರಲಿ ಒಂದು ಆತ್ಮೀಯತೆ ಅನ್ನೋದು ಈ ಭಾಗದ ಜನರ ಮನಸ್ಸಲ್ಲಿದ್ದ ರಾಜು ಅವರು ನಿಜವಾಗ್ಲೂ ನಮಗದು ಬಣಿಸಲಾಗದಂಥ ದುಃಖ ಈ ಕ್ಷೇತ್ರಕ್ಕೆ, ಅವರ ಕುಟುಂಬಕ್ಕೆ. ಅವ್ರಿಗೆ ಆ ಭಗವಂತ ಪಕ್ಷಕ್ಕೆ ನಿಷ್ಠೆ ತೋರಿಸಿದವ್ರಿಗೆ ಪಕ್ಷದಲ್ಲಿ ಸ್ಥಾನ ಸಿಗುತ್ತೆ ಅಂತ ಉದಾಹರಣೆ ಸಂಪಂಗಿ ಅವರು. ಯಾಕಂದ್ರೆ ಖುಷಿ ಆಗುತ್ತೆ, ಚಿತ್ರಾವತಿ ಡ್ಯಾಮ್ ಇವತ್ತು ಬಾಗೇಪಲ್ಲಿ ಇಷ್ಟು ಜನ ಕುಡಿಯೋ ನೀರು ಇವತ್ತು ಕುಡಿತಾ ಇದ್ದಾರೆ ಅಂದ್ರೆ ಅದು ಆ ಸಂಪಂಗಿಯವರ ಆ ಒಂದು ಸೇವೆ ಅಂತ ನಾನಂತೂ ಭಾವಿಸಿದ್ದೀನಿ. ಅದೇ ಇನ್ನಷ್ಟು ಕೆಲಸಗಳು ಮಾಡಿದ್ದಾರೆ, ಪ್ರತಿಯೊಂದು ಹೇಳೋದು ಬೇಡ. ಖಂಡಿತವಾಗಲೂ ಇನ್ನಷ್ಟು ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಅವ್ರಿಗೆ ಉತ್ತಮ ಅವಕಾಶ ಸಿಗಬೇಕು. ನಾವು ಅವರ ಜೊತೆಗೂಡಿ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಶ್ರಮಿಸ್ತೀವಿ ಅಂತ ತಮಗೊಂದು ಮಾತನ್ನು.
ಇದಕ್ಕೂ ಮುನ್ನ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ, ಮಾಜಿ ಶಾಸಕ ಹಾಗೂ ಡಾಕ್ಟರ್ ಎಚ್ ನರಸಿಂಹಯ್ಯ ಪ್ರಾಧಿಕಾರ ಅಧ್ಯಕ್ಷ ಶಿವಶಂಕರ ರೆಡ್ಡಿ, ಎಡಿಟಿಎಸ್ ರಾಮ್ ಸ್ಟೀವ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಕೇಶವರೆಡ್ಡಿ, ಪುರಸಭಾಧ್ಯಕ್ಷ ಶ್ರೀನಿವಾಸ್, ಉಪಾಧ್ಯಕ್ಷೆ ಸುಜಾತ ನರಸಿಂಹನಾಯ್ಡು ಸೇರಿದಂತೆ ಅನೇಕ ಗಣ್ಯರು ದಿವಂಗತ ರಾಜು ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮೌನ ಆಚರಿಸಿದರು. Jangalahalli Ashwath, Power News one, Chikkaballapur.
ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯರು ಸೇರಿ ಈ ಒಂದು ಭಾವಚಿತ್ರಕ್ಕೆ ಒಂದು ಮಾಲಾರ್ಪಣಾ ಕಾರ್ಯಕ್ರಮವನ್ನು ನಡೆಯುತ್ತಿದೆ.
ಸರ್, ನೀವು ಸ್ವಲ್ಪ ಹಿಂದೆ ಬಂದ್ಬಿಡಿ.
ಅವರಿಂದ ಶಾಸಕರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮ ಬೇಕು. ಹೊರಗಡೆ ನಿಂತಿರುವ ಎಂತ ಮುಖಂಡರು.